Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಈವ್ನಿಂಗ್ ಊರಿಗೆ ಹೊರಡೋದಕ್ಕಿದೆ. ಸೊ ಏನಕ್ಕೆ ಅನ್ನೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ, ಗೌರಿ ಗಣೇಶ ಹಬ್ಬಕ್ಕೆ. ಸೊ ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ. ಜೊತೆಗೆ ಇವತ್ತಿನ ದಿನ ಹೇಗೆಲ್ಲ ಇರುತ್ತೆ ಏನು ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಫ್ರೈಡೇ ಆಗಿದೆ. ಸೊ ಫ್ರೈಡೇ ಆಗಿರೋದ್ರಿಂದ ಎಲ್ಲ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಆಯಿತು. ಈವ್ನಿಂಗ್ ಹೊರಡೋಣ ಅಂದ್ಕೊಂಡಿದ್ದೀವಿ. ಈವ್ನಿಂಗ್ ಇಲ್ಲ ಅಂತ ಹೇಳಿದ್ರೆ ಇಲ್ಲ ಮಾರ್ನಿಂಗ್, ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲೆಲ್ಲ ಹಬ್ಬ ಎಲ್ಲ ಹೇಗಿರುತ್ತೆ ಏನು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜೊತೆಗೆ ಇವತ್ತಿನ ಟಿಫನ್ಗೆ ರವೆ ರೊಟ್ಟಿ ಮತ್ತು ಚಟ್ನಿ ಮಾಡಿದ್ದೆ. ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಪ್ಯಾಕಿಂಗ್ ಎಲ್ಲ ಮಾಡಬೇಕು. ಮತ್ತು ನಾನು ಅಮೆಝಾನಿಂದ ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ. ಆ ಒಂದು ಡ್ರೆಸ್ ತೊಗೊಂಡು ಬರೋದಕ್ಕೆ ಅಂತ ಹೇಳಿ ಗೌತಮ್ ಹೋಗಿದ್ದಾನೆ. ಸೊ ತೊಗೊಂಡು ಬಂದಾದಮೇಲೆ ಅದು ಯಾವ ರೀತಿ ಇದೆ ಏನು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಆದ ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಲ್ ಅಂತ ನೀವು ಕೊಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು? ಅವ್ನು ಬಂದಿದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದು ಯಾವ ಡ್ರೆಸ್ಸು ಹೇಗೆ ಬಂದಿದೆ ಏನು ಅನ್ನೋದು ನನಗೂ ಐಡಿಯಾ ಇಲ್ಲ. ಸೊ ನೋಡೋಣ. ಸೊ ಅವ್ನು ತಂದ, ಹಾಂ, ತಗೊಂಡೇ ಬಂದ. ಸೊ ಬಂದಿದೆ, ನೋಡೋಣ ಯಾವ ರೀತಿ ಇದೆ ಏನು ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ. ಹೆಂಗೆ ಬಂದಿರ್ಬೋದು ಅನ್ನೋದು ಕ್ಯೂರಿಯಾಸಿಟಿ ನನಗೂ ಇದೆ. ಸೊ ಹಾಗಾಗಿ, ಯಾಕಂದರೆ ತುಂಬ ಇಷ್ಟಪಟ್ಟು ಬುಕ್ ಮಾಡಿದೆ. ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿ ಬಂದಿದ್ದರೆ ನನಗಂತೂ ನಿಜ ಖುಷಿ. ಏನಕ್ಕೆ ಅಂದರೆ ಹಬ್ಬಕ್ಕೆ ಹಾಕೋಬೋದು. ಸ್ಯಾರಿ ಎಲ್ಲ ಆಬ್ವಿಯಸ್ಲಿ ಉಡ್ತೀವಿ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ಸಖತ್ ಇಷ್ಟ ಆಗೋಯ್ತು. I think ಹಿಂಗೆ ನೋಡ್ತಿದ್ರೇ ಇಷ್ಟ ಆಗ್ತಿದೆ. ಇನ್ನು ಮತ್ತೆ ಓಪನ್ ಮಾಡಿ ತೋರಿಸಿದ್ರೆ ಹೇಗಿರ್ಬೋದು, ಬನ್ನಿ ನೋಡೋಣ. ತುಂಬ ಕಾಯಿಸಲ್ಲ, ಮೆಟೀರಿಯಲ್ ಮಾತ್ರ ಸಾಫ್ಟಾಗಿದೆ. 3 ಪೀಸ್ ಸೆಟ್ಟು ಈ ಥರ. ಇದರಲ್ಲಿ ದುಪ್ಪಟ್ಟ ತುಂಬ ಗ್ರ್ಯಾಂಡಾಗಿ ಬಂದಿದೆ. ವಾವ್, ನಿಜ ಚೆನ್ನಾಗಿದೆ. I think ನಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡಿ, ಓ, ಈ ಥರ ಏನೋ ಇದು ಬೇರೆ ಕೊಟ್ಟಿದ್ದಾರೆ, ಇದು ಬೇರೆ ಏನೋ ಕೊಟ್ಟರು. ನಾನೆಲ್ಲ ಅಡ್ಜಸ್ಟಬಲ್ ಅಂದ್ಕೊಂಡೆ. ಈ ಥರ ಏನೋ ಟೈಯಿಂಗ್ ಕೊಟ್ಟಿದ್ದಾರೆ, ಇಲ್ಲಿ ಕೊಟ್ಟಿದ್ದಾರೆ. ಅದು ಅಡ್ಜಸ್ಟಬಲ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಸೊ ಓವರ್ ಆಲ್ ಡ್ರೆಸ್ neck ಮಾತ್ರ ಗ್ರ್ಯಾಂಡಾಗಿದೆ. ಸ್ಲೀವ್ ಈ ಥರ ಇದೆ. ಸೊ ಬಾಟಮ್ ಈ ಥರ ಇದೆ, ಅಂಬ್ರೆಲ್ಲ ಟೈಪಲ್ಲಿದೆ. ಜಸ್ಟ್ ಫ್ರಂಟಲ್ಲಿ ಮಾತ್ರ ಸ್ವಲ್ಪ ಇಷ್ಟು ಓಪನ್ ಇದೆ ಅಷ್ಟೇ. ಸೊ ಓಕೆ, ವೇರ್ ಮಾಡ್ಬೋದು. ನನಗಂತೂ ಇಷ್ಟ ಆಯಿತು. ಸೊ ಅದು ಪ್ಯಾಂಟ್ ಹೇಗೆ ಬಂದಿದೆ ತೋರಿಸ್ತೀನಿ. ಪ್ಯಾಂಟೂ ಅಷ್ಟೇ ಅಷ್ಟೇ ಸಾಫ್ಟಾಗಿದೆ. ನಿಜ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಪಲಾಜೋ ಪ್ಯಾಂಟ್ ಇದೆ, ಫುಲ್ಲು ಫ್ರೀಯಾಗಿ ಕಂಫರ್ಟಬಲ್ ಆಗಿದೆ. ಸೊ ನಿಜ ಇಷ್ಟ ಆಯಿತು. ಇದಕ್ಕೆ ಪಾಕೆಟ್ ಏನಾದರೂ ಇದೆಯಾ? ಪಾಕೆಟ್ ಏನೂ ಇಲ್ಲ, ನಾರ್ಮಲ್ ಡ್ರೆಸ್. ಇದ್ರ ದುಪ್ಪಟ್ಟ ನೋಡಿದ್ರೆ ನೀವು ತುಂಬಾ ಇಷ್ಟಪಡ್ತೀರಾ. ನಾನು ಅಂದ್ಕೊಂಡೆ ಮೇ ಬಿ ಆರ್ಗೆನ್ಸಾ ಮೆಟೀರಿಯಲ್ ಇರ್ಬೋದು ಅಂತ ಬುಕ್ ಮಾಡಬೇಕಾದ್ರೆ, ಬಟ್ ಆರ್ಗೆನ್ಸಾನೇ ಅಷ್ಟು ರಫ್ ಆಗಿ ಬರಲ್ಲ. ಸಿ, ಬಟ್ ತುಂಬಾ ಚೆನ್ನಾಗಿದೆ. ವಾವ್, ಒಂಥರ ಗ್ರ್ಯಾಂಡ್ ಲುಕ್ ಅಂತಲೇ ಹೇಳ್ಬೋದು. ಗ್ರ್ಯಾಂಡ್ ಲುಕ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ನಂಗಂತೂ ಸಖತ್ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಇದನ್ನೇ ಹಾಕೊಂಡ್ಬಿಡ್ತೀನಿ. ಆ್ಯಕ್ಚುಲಿ ಮಲ್ಲೇಶ್ವರಮಿಂದ ತಂದಿದ್ದು ಗೋವಿಂದ. ಈ ಥರ ಅನ್ನೋದಕ್ಕಿಂತ ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಸೊ ತೊಗೊಂಡು ಬಂದುಬಿಟ್ಟೆ. ಬಟ್ ಇಯರಿಂಗ್ಸ್ ಅದೆಲ್ಲ ಮ್ಯಾಚ್ ಮಾಡೋದೇ ಇರೋದು ಇವಾಗ. ಸೊ ನೋಡೋಣ ಯಾವುದಾದ್ರೂ ಮ್ಯಾಚ್ ಮಾಡಿ ಹಾಕ್ಕೊಳ್ಳೋದು. ಜೊತೆಗೆ ಇವಾಗ ಎಲ್ಲನೂ ಬಟ್ಟೆ ಎಲ್ಲ ಪ್ಯಾಕ್ ಮಾಡೋಕ್ಕಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಬನ್ನಿ ಹಾಗಾದ್ರೆ ಹೋಗೋಣ.
बाप्पा, तू आलास? केव्हापासून आम्ही तुझी वाट पाहतोय. आमचे पप्पाने गणपती आणला, आमचे पप्पाने गणपती आणला. पार्वती शांकराची पार्वती शांकराची. पप्पाने गणपती आणला, पप्पाने गणपती आणला. शंकर
Hi friends, good morning, welcome back to kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ಹೇಳ್ದಾಗೆ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ಅದಕ್ಕೂ ಮುಂಚೆ ನಿಮಗೆ ಹೇಳಿದ್ದೆ, ನಾನು ಪ್ಯಾಕಿಂಗ್ ಮಾಡೋದೆಲ್ಲ ಶೇರ್ ಮಾಡ್ಕೊಳ್ತೀನಿ ಅಂತ. ಆ ಒಂದು ವಿಡಿಯೋನ ನಾನು ಮಾಡೋಕ್ಕೆ ಆಗಲಿಲ್ಲ. ಏನಕ್ಕೆ ಅಂತ ಅಂದರೆ, ಆ್ಯಕ್ಚುಲಿ ನಾವು ಹೊರಡೋಕ್ಕಿರೋದು ಸಂಜೆ ಇಲ್ಲಾಂದರೆ ಬೆಳಿಗ್ಗೆ ಅಂತ ಪ್ಲ್ಯಾನ್ ಆಗಿದ್ದು. ಸೊ 2:30 3 o'clock ಆಗೋಯ್ತಲ್ವ, ಮೇ ಬಿ ಇನ್ನು ಹೊರಡಲ್ಲ, ಇನ್ನು ಸಂಜೆ ಮೇಲೆ ಪ್ಯಾಕ್ ಮಾಡ್ಕೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡೆ. ಅವ್ರು ನೋಡಿದ್ರೆ ಅದು 3, 3:30ಗೆಲ್ಲ ಬಂದುಬಿಟ್ಟು ಸರಿ ಹೊರಡೋಣ, ಬಟ್ಟೆ ಎಲ್ಲ ಪ್ಯಾಕ್ ಆಗಿದೆಯಾ ಅಂತ ಕೇಳಿದ್ರು. ಇನ್ನೂ ಇಲ್ಲ, ನೀವು ಹೇಳಿದ್ರಿ ಬೆಳಿಗ್ಗೆ ಇಲ್ಲಾಂದರೆ ಸಂಜೆ ಅಂತ ಹೇಳಿದ್ರಲ್ವ, ಸೊ ಇಷ್ಟು ಲೇಟ್ ಆಗಿದೆ, ಮತ್ತೆ ಬೆಳಗ್ಗೆನೇ ಹೋಗೋದು ಅಂದ್ಕೊಂಡು ನಾನು ಪ್ಯಾಕ್ ಮಾಡಿಲ್ಲ ಅಂತ ನಾನು ಹೇಳಿದೆ. ಸೊ ಅದಕ್ಕೆ ಇಲ್ಲ ಹೊರಡೋಣ, ಪ್ಯಾಕ್ ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಹರಿಬಿರಿಯಲ್ಲಿ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಆ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ, ಏನೋ ಅಂದ್ಕೋಬೇಡಿ. ಸೊ ಮುಂದಿನ ದಿನಗಳಲ್ಲಿ ನಾನು ಯಾವುದೇ ಥರದ್ದು ವಿಡಿಯೋಸ್ಗಳಲ್ಲಿ ನಾನು ಏನಾದರೂ ಆ ಥರ ಪ್ಯಾಕಿಂಗ್ ಎಲ್ಲಾದರೂ ಟ್ರಾವೆಲಿಂಗ್ ಈ ಥರ ಇತ್ತು ಅಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅದೇ ಒಂದು ಖುಷಿ ಇರುತ್ತೆ. ಸೊ ಹಾಗಾಗಿ ಹರಿಬಿರಿಯಲ್ಲಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಸೊ ಹೊರಡಬೇಕಾದ್ರೂ ಅಷ್ಟೇ ಒಂಥರ ಅಮ್ಮ ಮನೆ ಅಂತಂದರೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಒಂಥರ ಖುಷಿ, ಒಂಥರ ಏನೋ ಸಂಭ್ರಮ. ಸೊ ಅದೇ ಥರ ನನಗೂ. ಸೊ ಅದರಲ್ಲೂ ಹಳ್ಳಿಗಳ ಕಡೆ ನಾವು ಹೋಗಿ ಈ ವರ್ಷ ಹಬ್ಬ ಮಾಡ್ತಿರೋದು ಫಸ್ಟ್ ಟೈಮು. ಸೊ ಆ ಒಂದು ಹಬ್ಬ ಎಲ್ಲ ಹೇಗೆ ನಡೆಯುತ್ತೆ ಅನ್ನೋದೊಂದು ಎಕ್ಸೈಟ್ಮೆಂಟ್ ಬೇರೆ. ಜೊತೆಗೆ ಎಲ್ಲರೂ ಸೇರ್ತಾ ಇದ್ದೀವಿ, ಒಂದು 3 ಫ್ಯಾಮಿಲಿನೂ ಜೊತೆಗೆ ಸೇರಿ ಮಾಡ್ತಿರೋ ಅಂಥದ್ದು. ಸೊ ಅದೆಲ್ಲ ಹೇಗಿರುತ್ತೆ ಏನೋ ಅನ್ನೋದನ್ನು ನಾನು ಪಾರ್ಟ್ 2 ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಈ ಒಂದು ವಿಡಿಯೋದಲ್ಲಿ ಏನೆಲ್ಲ ಇರುತ್ತೆ ಅಂದರೆ, ನಾನು Amazon ಇಂದ ಬಟ್ಟೆ ತೊಗೊಂಡಿರೋದು, ಜೊತೆಗೆ ನಮ್ಮದು ಟ್ರಾವೆಲ್ ಹೋಗ್ತಾ ಹೇಗೆಲ್ಲ ಇರುತ್ತೆ ಅನ್ನೋ ಒಂದು ವಿಡಿಯೋನ ನೀವು ಈ ಒಂದು ವಿಡಿಯೋದಲ್ಲಿ ನೋಡ್ತೀರಾ. ಜೊತೆಗೆ ನಾವು ಇಲ್ಲಿ ಹೊರಡ್ಬೇಕಾದ್ರೆ ಒಂದು ಕ್ಲಿಪ್ಪಿಂಗ್ ತೊಗೊಂಡ್ವಿ. ನಮ್ಮದು ಪೆಟ್ರೋಲ್ ಹಾಕ್ಸೋಕ್ಕಿತ್ತು, ಸರಿ ಅಂತ ಹೇಳ್ಬಿಟ್ಟು ಪೆಟ್ರೋಲ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಟಾಪ್ ಮಾಡಿದ್ರು. ನಾನು ಅವ್ರಿಗೆ ಹೇಳೋದಿಷ್ಟೇ, ಏನಂದರೆ ಮುಂಚೆನೇ ಎಲ್ಲ ನೀವು ರೆಡಿ ಮಾಡ್ಕೊಳ್ಳಿ, ಹರಿಬಿರಿಲಿ ಹೋಗಬೇಕಾದ್ರೆ ಇದೆಲ್ಲ ಬೇಕಾ ಈ ಟೈಮಲ್ಲಿ, ಯಾಕಂದರೆ ಟೈಮ್ ವೇಸ್ಟ್ ಆಗುತ್ತೆ, ಮತ್ತು ಹೋಗೋದ್ರೊಳಗಡೆ ಕತ್ತಲೆ ಆಗಿಬಿಡತ್ತೆ ಅಂತ ಹೇಳಿಬಿಟ್ಟು ನಾನು ಹೇಳ್ತಿದ್ದೆ. ಸೊ ಅಲ್ಲಿ ನಾವು ಪೆಟ್ರೋಲ್ ಹಾಕ್ಸ್ಕೊಂಡು ಆದಮೇಲೆ ಹೇರು, ಅದಾದಮೇಲೆ ಎಮಿಷನ್ ಟೆಸ್ಟು ಎಲ್ಲನೂ ಒಟ್ಟೊಟ್ಟಿಗೆ ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ ಅಲ್ವಾ.
ಬೇರೆ ಇದೆಯಲ್ಲ.
ಮುಂಚೆನೇ ಎಲ್ಲನೂ ಪ್ರೀ ಪ್ಲ್ಯಾನ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಬಟ್ ಎಮಿಷನ್ ಟೆಸ್ಟ್ ಮಾಡಿಸೋದಕ್ಕೆ ಇನ್ನೂ 2 ಡೇಸ್ ನಮಗೆ ಎಕ್ಸ್ಪೈರ್ ಆಗೋದಕ್ಕೆ ಇನ್ನೂ 2 ಡೇಸ್ ಇತ್ತು.
ನನ್ನ ಗಂಡನ್ಗೆ ಈಗಲೇ ಎಲ್ಲಾದರೂ ಹೋಗ್ತೀವಿ ಅಂದರೆ ಮುಂಚೆನೇ ಎಲ್ಲ ರೆಡಿ ಮಾಡ್ಕೋಬೇಕು.
ಸರಿ, ಮುಂದೆ ಮಾಡಿಸ್ಕೊಂಡ್ರೆ ಆಯಿತು ಬಿಡಿ ಅಂತ ನಾನು ಅಂದೆ.
ಇವ್ರದ್ದು ಹಂಗಲ್ಲ, ಇವಾಗ ಎಮಿಷನ್ ಟೆಸ್ಟ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಅಷ್ಟರಲ್ಲಿ ಅವರೂ ಸಹ ಸರ್ವರ್ ಇಲ್ಲ ಸರ್ ಅಂತ ಹೇಳಿದ್ರು. ಹಾಂ, ಏನು ಮಾತಾಡ್ತೀಯ ಅಂತ ಅಂದ್ಕೊಂಡು ಅವರು ಒಂದಷ್ಟು ಬೈಕೊಂಡು ಇದು ಮಾಡಿಕೊಂಡು ಬಂದರು. ಅಯ್ಯೋ, ಅದಕ್ಕೆ ಯಾಕೆ, ಇನ್ನೂ 2 ಡೇಸ್ ಇದೆಯಲ್ವ ಅಂತ ಹೇಳ್ಕೊಂಡು ನಾನು ನಕ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಹೊರಡಬೇಕಾದ್ರೆ ಸ್ವಲ್ಪ ಟ್ರಾಫಿಕ್ ಇತ್ತು. ಓಕೆ, ಪರವಾಗಿಲ್ಲ, ಯಾಕಂದರೆ ಹಬ್ಬಗಳಿಗೆ ಅವರು ಎಲ್ಲರೂ ಊರಿಗೆ ಹೋಗ್ತಿದ್ರು. ಸೊ ಹಾಗಾಗಿ ಟ್ರಾಫಿಕ್ ಇರಲೇಬೇಕು ಅಲ್ವಾ. ನಾವಿಲ್ಲಿ ಸ್ವಲ್ಪ ದೂರ, ಅಂದರೆ ಒಂದು ನೈಸ್ ರೋಡ್ ಬಿಟ್ಟು ಮುಂದೆ ಹೋಗಬೇಕಾದ್ರೆ ಫ್ರೀ ಆಯಿತು. ಅದಕ್ಕೂ ಮುಂಚೆ ಸ್ವಲ್ಪ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ಸೊ ಹೋಗಬೇಕಾದ್ರೆ ಒಂದೊಳ್ಳೆ ಸಾಂಗ್ ಹಾಕ್ಕೊಂಡು ಹೋದರೆ ಟೈಮ್ ಪಾಸ್ ಹೇಗಾಗತ್ತೆ, ಎಷ್ಟು ಬೇಗ ರೀಚ್ ಆಗ್ತೀವಿ ಅನ್ನೋದೇ ಗೊತ್ತಾಗಲ್ಲ, ಆ ಥರ ಇತ್ತು. ಈ ಒಂದು ಜರ್ನಿಯಲ್ಲಿ ನನಗಿಷ್ಟ ಆಗುವಂಥ ಕೆಲವೊಂದಷ್ಟು ಸಾಂಗ್ಸ್ ಇದೆ, ಅದನ್ನು ನಾನು ಪ್ಲೇ ಮಾಡ್ತಾ ನಾನು ಇಲ್ಲಿ ಏನು ಹೊರಡ್ತಿರೋ ಅಂಥದ್ದು. ಅದ್ರ ಜೊತೆಗೆ ಮಧ್ಯ ಮಧ್ಯ ನನ್ನ ಹಸ್ಬೆಂಡನ್ನು ಒಂದಷ್ಟು ಕಾಮಿಡಿ ಮಾಡಿಕೊಂಡು, ಮಕ್ಕಳುಗಳು ಅಷ್ಟೇ ಹಾಡು ಹೇಳ್ತಾ ಕೂರ್ತಾ ಈ ಥರ ಎಂಜಾಯ್ ಮಾಡ್ತಾ ಹೋಗ್ತೀವಿ. ಸೊ ಅದೇ ಥರ ಹೋಗೋದ್ರೊಳಗಡೆ ಸ್ವಲ್ಪ ಕತ್ತಲೆ ಆಗೋಯ್ತು. ಸೊ ಹೇಗಿರುತ್ತೆ ಏನು ಜರ್ನಿ ನೋಡ್ಕೊಂಬನ್ನಿ.
ಸಕ್ಕತ್ತಾಗಿದೆ ಇದು ಬೇಕ್ರಿ.
ಮೇಲ್ಕ್ ಹೋಗ್ತಾ ಇದೀವಿ, ನೋಡ್ಕೊಳ್ಳಿ ಫ್ರೆಂಡ್ಸ್.
ಮೊಬೈಲ್ ಕಣ್ಣು ಮನುಷ್ಯನ ಕಣ್ಣಿಗಿಂತ ಕಡಿಮೆನೆ.
ನೋಡ್ಕೊಳ್ಳಿ ಫ್ರೆಂಡ್ಸ್, ಇವಾಗ ಮೇಲ್ಕ್ ಹೋಗ್ತೀವಿ ಬೆಟ್ಟದ ಮೇಲ್ಕೆ. ಅಯ್ಯೋ ಅಯ್ಯಪ್ಪ.
ನಾನು ಇಲ್ಲಿಗೆಲ್ಲ ಬರ್ತಿದ್ದೆ ಗೊತ್ತಾ ರಾತ್ರಿ ಹೊತ್ತು. ಇಲ್ಲ.
ಫೈನಲಿ ನಾವು ಬರೋದ್ರೊಳಗಡೆ ಒಂದು 7 ಓ ಕ್ಲಾಕ್ ಏನೋ ಆಗೋಯಿತು, 7, 7:15 ಏನೋ ಆಗೋಯಿತು. ಸರಿ ಅಂತೇಳಿ ಅಲ್ಲಿಂದ ಮನೆಗೆ ಬಂದ್ವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೀಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪಾರ್ಟ್ 2 ವಿಡಿಯೋದಲ್ಲಿ ಯಾರೆಲ್ಲ ಬಂದಿದ್ವಿ ಮತ್ತು ಯಾರೆಲ್ಲ ಸೇರಿ ಹಬ್ಬ ಆಚರಣೆ ಮಾಡಿದ್ವಿ ಅನ್ನೋದನ್ನು ಪಾರ್ಟ್ 2 ವಿಡಿಯೋದಲ್ಲಿ ನೀವು ನೋಡ್ತೀರಂತೆ. ಓಕೆನಾ? Thank you. See in the next vlog. Bye bye, take care.